Hi friends, ಎಲ್ರಿಗೂ ನಮಸ್ಕಾರ. ಎಲ್ಲರಿಗೂ ಅರಸಿ ಮನೆ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇದು ಗುರುವಾರ ಬೆಳಿಗ್ಗೆ. ನಾನು ಸೋಮವಾರ ಮತ್ತು ಗುರುವಾರ ನಾನು ವಾರ ಮಾಡುವಂಥದ್ದು. ಹಾಗಾಗಿ ವಾರ ಮಾಡೋ ಟೈಮಲ್ಲಿ ಜಾಸ್ತಿ ಪುಳಿಯೋಗರೆ ಚಿತ್ರಾನ್ನನೇ ಮಾಡಿಬಿಡ್ತೀನಿ. ಸೋಮವಾರನೂ ಅಷ್ಟೇ ಪುಳಿಯೋಗರೆ ಚಿತ್ರಾನ್ನನೇ ಮಾಡಿದ್ದೆ. ಹಾಗಾಗಿ ಇವತ್ತು ಕೂಡ ಪುಳಿಯೋಗರೆ ಚಿತ್ರಾನ್ನ. ಪುಳಿಯೋಗರೆ ರೆಡಿಮೇಡು, ಅಂಗಡಿಯಿಂದ ಸುಮ್ಮನೆ ತಂದು ಒಗ್ಗರಣೆ ಹಾಕೊಳ್ಳೋದಷ್ಟೇ. ಚಿತ್ರಾನ್ನ ನಿಂಬೆಹಣ್ಣು ನಿಂಬೆಹಣ್ಣಿನ ಚಿತ್ರಾನ್ನ ಮಾಡಿದ್ದೀನಿ. ಹಾಗೆ ಎರಡನ್ನೂ ಕೂಡ ಕಲಸಿ ಶ್ರಾವಣಿಗೆ ಬಾಕ್ಸ್ಗೆ ಹಾಕಿ ಬಾ ಅವಳಿಗೂ ಕೂಡ ಸ್ಕೂಲಿಗೆ ಬಿಟ್ಟು ಬಂದು ಆಮೇಲೆ ತಿನ್ನೋಣ, ಇವತ್ತು ವಾರ ಮಾಡಿ ಆದಮೇಲೆ ತಿನ್ನೋಣ ಅಂದ್ಕೊಂಡೆ. ಅದಕ್ಕೂ ಮೊದಲು ನಾನು ಸ್ವಲ್ಪ ಬೆಂಡೆಕಾಯಿನ ತೊಳೆದು ಇಟ್ಟಿದ್ದೆ, ಬೆಂಡೆಕಾಯಿ ಪಲ್ಯ ಮಾಡಿ ಚಪಾತಿ ಮಾಡೋಣ ಅಂತ. ನಾನೆಲ್ಲ ಕೆಲಸ ಮಾಡುವಷ್ಟರಲ್ಲಿ ಟೈಮ್ ಆಗಿಬಿಟ್ಟಿತ್ತು, ಆಗೋದಿಲ್ಲ ಇವಾಗ ಅದನ್ನೆಲ್ಲ ಕಟ್ ಮಾಡಿ ಮಾಡೋದಕ್ಕೆ ಅಂತೇಳಿ ಚಿತ್ರಾನ್ನ ಪುಳಿಯೋಗರೆನ ಮಾಡಿದ್ದೀನಿ. ಹಾಗೆ ಮಧ್ಯಾಹ್ನಕ್ಕೆ ಒಂದು ಬೆಂಡೆಕಾಯಿ ಕರಿ ಕೂಡ ಮಾಡ್ತಾಯಿದ್ದೀನಿ, ತುಂಬ ಚೆನ್ನಾಗಿರುತ್ತೆ. ಲಾಸ್ಟ್ ತನಕ ಈ ವಿಡಿಯೋನ ನೋಡಿ, ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ ಅಂತ ಕೇಳ್ತಾ, ಇವಾಗೆಲ್ಲ ಕೆಲಸ ಆಗಿ ಸ್ನಾನ ಕೂಡ ಆಗಿ ದೇವ್ರ ಪೂಜೆನೂ ಕೂಡ ಮಾಡಿಕೊಂಡು ಹಾಗೆ ದೇವಸ್ಥಾನಕ್ಕೆ ಹೋಗೋಣ ಇವತ್ತು ಅಂತೇಳಿ ಹೊರಟಿದ್ದೀವಿ. ಹೆಂಗಿದ್ರು ಇವತ್ತು ಹುಣ್ಣಿಮೆ ಇತ್ತು, ಹಾಗೆ ಗುರುವಾರನೂ ಅಲ್ವಾ, ಹಾಗಾಗಿ ಹೋಗಿ ಬರೋಣ ಅಂತೇಳಿ ನಾನು ರಾಘು ಇಬ್ಬರು ಹೊರಟ್ವಿ. ಬಟ್ ರಾಘುಗೆ ಸ್ವಲ್ಪ ಕೆಲಸ ಇತ್ತು ಅಂತೇಳಿ ಅವರು ಬರಲಿಲ್ಲ. ಅವ್ರನ್ನ ಬಿಟ್ಟು ನಾನು ಒಬ್ಬಳೇ ದೇವಸ್ಥಾನಕ್ಕೆ ಹೋದೆ. ಏನಿಲ್ಲ, ಅವರು ಪಾಸ್ಪೋರ್ಟ್ಗೆ ಅಪ್ಲೈ ಮಾಡಿದರು, ಅದು ವೆರಿಫಿಕೇಷನ್ಗೆ ಅಂತೇಳಿ ಹೋದರು. ಬಟ್ ಹೋದ್ಮೇಲೆ ಫೋನ್ ಮಾಡಿದ್ರು, ಟೈಮ್ ಆಗುತ್ತೆ ನೀನು ಹೋಗ್ಬಾ ಅಂತ. ಹಾಗಾಗಿ ಅಲ್ಲೇ ಹತ್ರ ಅಲ್ವಾ, ಹಾಗಾಗಿ ನಾನು ರಾಘವೇಂದ್ರ ಸ್ವಾಮಿ ದೇವಸ್ಥಾನಕ್ಕೆ ಹೋಗಿದ್ದೆ. ನಾವು ಮೊದಲು ಈ ದೇವಸ್ಥಾನದ ಹತ್ರನೇ ಇದ್ದಾಗ ನಾವು ನಡ್ಕೊಂಡೋಗಿ ನಡ್ಕೊಂಡೇ ಬರ್ತಿದ್ವಿ. ಆಗ ಹದಿನೈದು ದಿವಸಕ್ಕೆ ತಿಂಗಳಿಗೆಲ್ಲ ಬರ್ತಿದ್ವಿ. ಈಗ ತುಂಬ ಕಡಿಮೆ ಆಗಿಬಿಟ್ಟಿದೆ ದೇವಸ್ಥಾನಕ್ಕೆ ಬರುವಂಥದ್ದು. ಹಾಗೆ ದೇವಸ್ಥಾನದಲ್ಲಿ ದರ್ಶನ ಮಾಡಿ ಇಲ್ಲೇ ಕೂತಿರ್ತೀನಿ ಸ್ವಲ್ಪ ಹೊತ್ತು, ಏನೋ ಒಂಥರ ನೆಮ್ಮದಿ ಅನಿಸುತ್ತೆ. ವಾತಾವರಣನೂ ಅಷ್ಟೇ ತುಂಬ ಸೈಲೆಂಟಾಗಿರುತ್ತೆ, ಏನೋ ಒಂಥರ ಖುಷಿ ಆಗ್ತಾ ಇರುತ್ತೆ. ಹಾಗೆಲ್ಲ ಕೆಲಸ ಮುಗಿಸಿ, ಆದಷ್ಟು ಲೇಡೀಸ್ಗಳಷ್ಟೇ ಎಲ್ಲರೂ ಕೆಲಸ ಮುಗಿಸ ಆಗಿ ಬರ್ತಿರ್ತಾರೆ ದೇವಸ್ಥಾನಕ್ಕೆ, ಏನೋ ಒಂಥರ ನೋಡೋದಕ್ಕೆ ಖುಷಿ ಅಂತಲೂ ಅನ್ನಿಸ್ತುತ್ತೆ. ಹಾಗೆ ತೀರ್ಥ ಪ್ರಸಾದ ಅಕ್ಷತೆನ ಈಸ್ಕೊಂಡು ನಾನು ಈ ದೇವಸ್ಥಾನಕ್ಕೆ ಬಂದಾಗ ನಾರ್ಮಲಾಗಿ ನಾನು ಎರಡು ದೇವಸ್ಥಾನಕ್ಕೆ ಹೋಗ್ತೀನಿ, ಇನ್ನೊಂದು ಶಿರಡಿ ಬಾಬಾಗೂ ಕೂಡ ಹೋಗ್ತೀನಿ. ಇಲ್ಲ ಫಸ್ಟು ಆ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಈ ದೇವಸ್ಥಾನಕ್ಕೆ ಬರ್ತೀನಿ, ಇಲ್ಲ ಈ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಆ ದೇವಸ್ಥಾನಕ್ಕೆ ಬರುವಂಥದ್ದು. ಎರಡು ಸ್ವಲ್ಪ ಸ್ವಲ್ಪ ಹತ್ರನೇ ಅಂತಲೇ ಹೇಳ್ಬೋದು. ಹಾಗಾಗಿ ಇಲ್ಲಿಗೂ ಕೂಡ ಬಂದ್ವಿ. ಅಂದರೆ ಇವತ್ತು ಸ್ವಲ್ಪ ಹುಣ್ಣಿಮೆ ಆಗಿರೋದ್ರಿಂದ ಲೇಟಾಗಿ ಕ್ಲೋಸ್ ಮಾಡ್ತಾಯಿದ್ರು, ಬೇಗ ಏನು ಕ್ಲೋಸ್ ಮಾಡ್ತಾ ಇರಲಿಲ್ಲ ಅವರು.
ಹಾಗಾಗಿ ನಾನು ಇಲ್ಲಿಗೆ ಬರುವಷ್ಟರಲ್ಲಿ ಹನ್ನೊಂದುವರೆ ಆಗಿತ್ತು. ಹಾಗೆ ಅಲ್ಲಿ ದೇವಸ್ಥಾನದಲ್ಲಿ ದರ್ಶನ ಎಲ್ಲ ಮುಗಿಸ್ಕೊಂಡು ರಾಘುನು ಪಿಕಪ್ ಮಾಡಿಕೊಂಡು ನಾನು ಇವಾಗ ಮನೆಗೆ ಬಂದು ಚಪಾತಿ ಹಿಟ್ಟು ಕಲಸಿ ಇಟ್ಬಿಟ್ಟಿದ್ದೀನಿ ಫಸ್ಟೇ. ಯಾಕಂದರೆ ಬೆಂಡೆಕಾಯಿ ಎಲ್ಲ ಕಟ್ ಮಾಡಿ ಅದು ಮಾಡುವಷ್ಟರಲ್ಲಿ ನೀಟಾಗಿ ನೆಂದಿರುತ್ತೆ. ಆಗ ಚಪಾತಿ ತುಂಬಾ ಸ್ಮೂತಾಗಿ ಬರುತ್ತೆ. ಜಾಸ್ತಿ ನೆನೆಸಿದಷ್ಟು ಸ್ಮೂತ್ ಆಗುತ್ತೆ ಚಪಾತಿ ಅಂತಲೇ ಹೇಳ್ಬೋದು. ಇವಾಗ ಬೆಂಡೆಕಾಯಿನ ಕಟ್ ಮಾಡ್ಕೊತಾ ಇದ್ದೀನಿ. ನೀವು ಬೆಂಡೆಕಾಯಿಯಲ್ಲಿ ಲೋಳೆ ಬಂದರೆ, ಯಾವುದಾದ್ರೂ ಒಂದರಲ್ಲಿ ಲೋಳೆ ಬಂದರೆ ಎಲ್ಲದಕ್ಕೂ ಅದು ಅಂಟ್ಕೊಂಡು ಅಂಟ್ಕೊಂಡು ಹೋಗುತ್ತೆ. ಆವಾಗ ಯಾವುದ್ರಲ್ಲಿ ಲೋಳೆ ಬಂದಿರುತ್ತೋ ಆವಾಗ ಈ ಥರ ಚಾಕುನ ನೀವು ಒಂದು ಬಟ್ಟೆಲಿ ಒರೆಸ್ಕೊಳ್ಳೋದು ಅಥವಾ ಟಿಶ್ಯೂನಲ್ಲಿ ಒರೆಸ್ಕೊಂಡ್ರೆ ಆಲ್ಮೋಸ್ಟ್ ಲೋಳೆ ಅಂಶ ಕಡಿಮೆ ಆಗುತ್ತೆ ಅಂತಲೇ ಹೇಳ್ಬೋದು. ಇವಾಗ ಪೂರ್ತಿ ಇದನ್ನೆಲ್ಲ ಕಟ್ ಮಾಡ್ಕೊತೀನಿ. ಈ ಪಲ್ಯ ಮಾಡಬೇಕಾದ್ರೆ ತಿನ್ನೋಕ್ಕೆ ಎಷ್ಟು ಇಷ್ಟ ಆಗುತ್ತೋ ಅಷ್ಟೇ ಇದು ಲೋಳೆ ಅಂಶ ಹೋಗೋದಕ್ಕೆ ಉರಿತಾರಲ್ಲ, ಅದು ಒಂಥರ ಹಿಂಸೆ. ಆದರೆ ಇವತ್ತು ಅಷ್ಟು ಕಷ್ಟ ಆಗಲ್ಲ, ಯಾಕಂದರೆ ಸ್ವಲ್ಪ ಎಣ್ಣೆ ಜಾಸ್ತಿ ಹಾಕಿ ನಾನು ಹುರ್ಕೊತೀನಿ. ಲಾಸ್ಟ್ ತನಕ ವಿಡಿಯೋ ನೋಡಿದ್ರೆ ನಿಮಗೂ ಕೂಡ ಗೊತ್ತಾಗುತ್ತೆ, ಅಷ್ಟು ಚೆನ್ನಾಗಿರುತ್ತೆ. ನೀವು ಒಂದ್ಸಲ ಟ್ರೈ ಮಾಡಿ. ಬೆಂಡೆಕಾಯಿ ಯಾರಿಗೆಲ್ಲ ಇಷ್ಟ ಆಗುತ್ತೆ. ಅದರಲ್ಲೂ ನೀವೇನಾದರೂ ಜಾಸ್ತಿ ನಾನ್ ವೆಜ್ ತಿಂದಿದ್ದ ದಿವಸ, ಹಿಂದಿನ ದಿವಸ ಈ ಥರ ಹೀರೆಕಾಯಿ ಆಗಿರ್ಬೋದು, ಬೆಂಡೆಕಾಯಿ ತಿಂದರೆ ಆಲ್ಮೋಸ್ಟು ಈ ಎಲ್ಲರ ಮನೇಲೂ ಇದ್ದಿದ್ದೇನೆ ಮೋಷನ್ ಪ್ರಾಬ್ಲಮ್ಮು ಅದೆಲ್ಲ ಜಾಸ್ತಿ ಆಗಲ್ಲ. ನಾನ್ ವೆಜ್ ನಾವು ಚಿಕನ್ ತಿಂದಿದ್ದ ದಿವಸ ಈ ಥರ ತಿಂದುಬಿಟ್ರೆ ಬೆಂಡೆಕಾಯಿ ಅಥವಾ ಹೀರೆಕಾಯಿ, ಮೂಲಂಗಿ ಈ ಥರದ್ದು ತಿಂದರೆ ಆಲ್ಮೋಸ್ಟ್ ನಾರ್ಮಲಾಗೇ ಇರುತ್ತೆ ಅಂತಲೇ ಹೇಳ್ಬೋದು. ಇವಾಗ ನಾನು ಇಲ್ಲಿ ಒಂದು ದೊಡ್ಡ ಟೇಬಲ್ ಸ್ಪೂನ್ ಆಗುವಷ್ಟು, ಒಂದು ಟೇಬಲ್ ಸ್ಪೂನ್ ಆಗುವಷ್ಟು ಇದು ಕಡಲೆ ಹಿಟ್ಟನ್ನು ತಗೊಂಡಿದ್ದೀನಿ. ಇದರಲ್ಲಿ ಏನು ಹಸಿ ವಾಸನೆ ಅದದು ಒಂದು ಸ್ಮೆಲ್ ಬರುತ್ತಲ್ಲ, ಅಲ್ಲಿ ತನಕ ಸ್ವಲ್ಪ ಫ್ರೈ ಮಾಡ್ಕೊಬೇಕು. ಇದನ್ನು ಫ್ರೈ ಮಾಡಿ ಆದಮೇಲೆ ನಾನು ಒಂದು ಪ್ಲೇಟಿಗೆ ಎತ್ತಿಟ್ಟು ಪುನಃ ಅದೇ ಬಾಣಲಿಗೆ ಸ್ವಲ್ಪ ಎಣ್ಣೆ ಜಾಸ್ತಿನೇ ಹಾಕ್ಕೊಂಡಿದ್ದೀನಿ. ಹಾಕ್ಕೊಂಡು ನಾನಿಲ್ಲಿ ಕಟ್ ಮಾಡಿರುವಂತಹ ಬೆಂಡೆಕಾಯಿ, ತುಂಬ ಚಿಕ್ಕದಾಗೆಲ್ಲ ಕಟ್ ಮಾಡಬೇಡಿ, ಚೆನ್ನಾಗಾಗಲ್ಲ ಈ ನಾನು ಮಾಡ್ತಿರೋ ಥರ ಮಾಡಿದ್ರೆ ನೀವು. ಇದನ್ನು ನೀಟಾಗಿ ಎಣ್ಣೆಲಿ ಫ್ರೈ ಮಾಡ್ಕೊಬೇಕು. ಇದೇನು ಜಾಸ್ತಿ ಎಣ್ಣೆ ಕುಡಿಯೋದಿಲ್ಲ, ಅಲ್ಲೇ ಬಿಡುತ್ತೆ ಸ್ವಲ್ಪ. ಹಾಗಾಗಿ ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. ಒಂದು ನಲ್ವ ಒಂದು ಐವತ್ತು ಪರ್ಸೆಂಟ್ ಬೇಡ, ಒಂದು ನಲ್ವತ್ತು ಪರ್ಸೆಂಟಷ್ಟು ಚೆನ್ನಾಗಿ ಫ್ರೈ ಮಾಡಿಕೊಂಡ್ರೆ ಸಾಕು. ನೀನು ಬಾಕಿದು ನಾವು ಮಸಾಲೆ ಎಲ್ಲ ಹಾಕಿದ್ಮೇಲೆ ಬೇಯುತ್ತೆ. ಇವಾಗ ಇದನ್ನು ಕೂಡ ನಾನು ಬೇರೆ ಒಂದು ಬೌಸಿಗೆ ಎತ್ಕೊತಾ ಇದ್ದೀನಿ. ನಾನು ಇದೇ ಬಾಣಲಿಗೆ ನೀನೊಂದು ಸ್ವಲ್ಪ ಎಣ್ಣೆ ಹಾಕ್ಕೊತೀನಿ. ಸ್ವಲ್ಪ ಎಣ್ಣೆ ಚ ಹಾಕಿದ್ರೆ ಚೆನ್ನಾಗಿರುತ್ತೆ ಅಂತೇಳಿ ಒಂದು ಸ್ವಲ್ಪ ಹಾಕ್ಕೊಂಡ್ರೆ ಸಾಕು. ಈ ಎಣ್ಣೆ ಕಾದ್ಮೇಲೆ ಸ್ವಲ್ಪ ಸಾಸಿವೆ, ಕರಿಬೇವಿನ ಸೊಪ್ಪು, ಹಸಿರು ಮೆಣಸಿನ್ಕಾಯಿ ಇಲ್ಲಿ ಎರಡೇ ಎರಡು ಯೂಸ್ ಮಾಡ್ತೀನಿ ನಾನು, ಯಾಕಂದರೆ ಅಚ್ಕರದ ಪುಡಿನ ಯೂಸ್ ಮಾಡ್ತೀನಿ. ಹಾಗಾಗಿ ಇಷ್ಟನ್ನು ನಾವು ಸ್ವಲ್ಪ ಫ್ರೈ ಮಾಡಿಕೊಂಡು ಇದ್ರ ಜೊತೆಗೆ ಒಂದು ಎರಡು ಈರುಳ್ಳಿನ ಹಾಕ್ಕೊಂಡಿದ್ದೀವಿ. ನೀವು ಬೇಕಾದರೆ ಇದನ್ನ ಗ್ರೈಂಡ್ ಮಾಡಿ ಕೂಡ ಹಾಕ್ಬೋದು, ಪೇಸ್ಟ್ ಮಾಡಿ ಕೂಡ ಹಾಕೋಬೋದು. ನಾನು ಇಲ್ಲಿ ಏನು ಪೇಸ್ಟ್ ಮಾಡ್ತಾ ಇಲ್ಲ, ಹಾಗೆ ಹಾಕ್ಕೊತಾ ಇದ್ದೀನಿ. ಇದು ಚೆನ್ನಾಗೆ ಫ್ರೈ ಆಗಬೇಕು.
ಇದು ಫ್ರೈ ಆದಮೇಲೆ ನಾನಿಲ್ಲಿ ಎರಡು ಟೊಮೊಟೊನೂ ಕೂಡ ಹಾಕ್ಕೊಂಡಿದ್ದೀನಿ. ಇದನ್ನು ಅಷ್ಟೇ ನೀವು ಪೇಸ್ಟ್ ಮಾಡಿ ಹಾಕ್ಕೊಂಡ್ರೂ ಚೆನ್ನಾಗಿರುತ್ತೆ, ಬಟ್ ಹಸಿ ವಾಸನೆ ಹೋಗೋ ಥರ ಎಲ್ಲನೂ ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. ಇವಾಗ ಇದನ್ನ ಸ್ವಲ್ಪ ಮುಚ್ಚಿಡ್ತೀನಿ, ಸಾಫ್ಟ್ ಆಗಲಿ ಟೊಮೊಟೊ ಅಂತೇಳಿ. ಇದು ಸಾಫ್ಟ್ ಆಗಬೇಕು ಚೆನ್ನಾಗಿ. ಇವಾಗ ಸ್ವಲ್ಪ ಸಾಫ್ಟ್ ಆಗಿದೆ. ಇದಕ್ಕೆ ನಾನು ಮಸಾಲೆನ ಆ್ಯಡ್ ಮಾಡ್ಕೊತೀನಿ. ಸ್ವಲ್ಪ ಅರಿಶಿನ, ಧನಿಯಾ ಪೌಡರು, ಗರಂ ಮಸಾಲ ಮತ್ತು ಅಚ್ಕರದ ಪುಡಿ. ಅಚ್ಕರದ ಪುಡಿ ನಿಮಗೆ ಖಾರಕ್ಕೆ ತಕ್ಕಷ್ಟು ಹಾಕ್ಕೊಳ್ಳಿ. ನಾನು ಇಲ್ಲಿ ಎರಡೇ ಎರಡು ಹಸಿರು ಮೆಣಸಿನ್ಕಾಯಿನ ಯೂಸ್ ಮಾಡಿರೋದ್ರಿಂದ ಸ್ವಲ್ಪ ಜಾಸ್ತಿನೇ ಹಾಕ್ಕೊಂಡಿದ್ದೀನಿ. ಕಲ್ಲರು ಕೂಡ ಚೆನ್ನಾಗಿ ಕಾಣಿಸುತ್ತೆ, ಚೆನ್ನಾಗಾಗುತ್ತೆ. ಮತ್ತು ಹೆಲ್ತ್ಗೂ ಕೂಡ ಅಚ್ಕರದ ಪುಡಿನೇ ಒಳ್ಳೆಯದು, ಹಸಿರು ಮೆಣಸಿನ್ಕಾಯಿಗಿಂತನೂ ಅಂತಲೇ ಹೇಳ್ಬೋದು. ಹಾಗಾಗಿ ಇಲ್ಲಿ ಲಾಸ್ಟಲ್ಲಿ ಆವಾಗಲೇ ಹುರಿದಿಟ್ಕೊಂಡಿದ್ನಂತಲ್ಲ ಕಡಲೆ ಹಿಟ್ಟು, ಅದನ್ನು ಕೂಡ ಹಾಕ್ಕೊಂಡು ಇಲ್ಲಿ ಸ್ವಲ್ಪ ಎಣ್ಣೆಲಿ ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ್ದೀನಿ. ಇವಾಗ ನಿಮಗೆ ಇದಕ್ಕೆ ನಾನು ಸ್ವಲ್ಪ ನೀರನ್ನ ಆ್ಯಡ್ ಮಾಡ್ಕೊತಾ ಇದ್ದೀನಿ. ನಿಮಗೆ ಯಾವ ಅದಕ್ಕೆ ಬೇಕು, ತೆಳ್ಳೆ ಬೇಕಾ ಅಥವಾ ಗಟ್ಟಿ ಬೇಕಾ, ಆ ಅದಕ್ಕೆ ನಾವು ನೀರು ಹಾಕ್ಕೊಂಡ್ರೆ ಸಾಕು. ಒಂದು ಚಪಾತಿ ತಿನ್ನೋರು ಎರಡು ಚಪಾತಿ ಅಂತೂ ಖಂಡಿತವಾಗೂ ತಿಂದೇ ತಿಂತಾರೆ ಈ ಥರ ಗ್ರೇವಿನ ಮಾಡಿದ್ರೆ. ಒಮ್ಮೆ ಟ್ರೈ ಮಾಡಿ ನೋಡಿ ಅಂತಲೇ ಹೇಳ್ತೀನಿ. ಇದಕ್ಕೆ ಸ್ವಲ್ಪ ಮೊಸರು ಕೂಡ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಇದು ಏನು ಅಷ್ಟು ಹುಳಿ ಬಂದಿಲ್ಲ ಮೊಸರು, ಹಾಗಾಗಿ ಸ್ವಲ್ಪ ನಾನು ಜಾಸ್ತಿನೇ ಹಾಕ್ಕೊಂಡು ಇದನ್ನು ನೀಟಾಗಿ ಮಿಕ್ಸ್ ಮಾಡ್ಕೊಬೇಕು. ತುಂಬ ಟೇಸ್ಟಿಯಾಗಿರುತ್ತೆ ನಾವು ಮೊಸರು ಹಾಕೋದ್ರಿಂದ. ಇದನ್ನ ಸ್ವಲ್ಪ ಮುಚ್ಚಿಟ್ಟು ನಾನು ಎಣ್ಣೆ ಬಿಡುವಷ್ಟು ಚೆನ್ನಾಗಿ ಬೇಯಿಸ್ಕೊತೀನಿ. ಇವಾಗ ಆಲ್ಮೋಸ್ಟ್ ಇದು ಬೆಂದಿದೆ. ಇದಕ್ಕೆ ನಾನು ಮೊದಲೇ ಹುರಿದಿಟ್ಟಿದ್ನಲ್ವಾ ಬೆಂಡೆಕಾಯಿ, ಅದನ್ನು ಕೂಡ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಆಲ್ಮೋಸ್ಟ್ ಇದು ನಲ್ವತ್ತು ಪರ್ಸೆಂಟ್ ಬೆಂದಿರೋದ್ರಿಂದ ಸ್ವಲ್ಪ ಬೇಗನೆ ಆಗಿಬಿಡುತ್ತೆ. ಇವಾಗ ನಾನು ರುಚಿಗೆ ತಕ್ಕಷ್ಟು ಉಪ್ಪು ಕೂಡ ಹಾಕ್ಕೊತಾ ಇದ್ದೀನಿ. ಇವಾಗ ಇದು ಮಸಾಲೆ ಹಿಡಿಯೋ ಥರ ನೀಟಾಗಿ ಫ್ರೈ ಮಿಕ್ಸ್ ಮಾಡ್ಕೊಬೇಕು. ಇವಾಗ ಇದನ್ನು ಕೂಡ ಅಷ್ಟೇ ಲಿಡ್ಡು ಕ್ಲೋಸ್ ಮಾಡಿ ಸ್ವಲ್ಪ ಹೊತ್ತು ಬೇಯಿಸ್ಕೊತೀನಿ ಸಣ್ಣ ಉರಿಲಿ. ಇವಾಗ ಇದು ಆಗಿದೆ. ಇದಕ್ಕೆ ಲಾಸ್ಟಿಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿದ್ರೆ ತುಂಬ ಚೆನ್ನಾಗಿರುವಂತಹ ಬೆಂಡೆಕಾಯಿ ಗ್ರೇವಿ, ಬೆಂಡೆಕಾಯಿ ಗೊಜ್ಜು, ಬೆಂಡೆಕಾಯಿ ಕರಿ ಏನಾದರೂ ಹೇಳ್ಬೋದು, ಅದು ರೆಡಿ ಆಗುತ್ತೆ. ತುಂಬಾ ಚೆನ್ನಾಗಿರುತ್ತೆ. ನಮ್ಮನೇಲಂತೂ ತುಂಬ ಇಷ್ಟಪಟ್ಟು ತಿಂತಾರೆ. ಕೆಲವರು ಹೇಳ್ತಾ ಇರ್ತಾರೆ ನಿಮ್ಮ ಮನೇಲಿ ತರಕಾರಿ ಜಾಸ್ತಿ ತಿಂತೀರಾ ಅಲ್ವಾ ಅಂತ. ಹೌದು, ನಮ್ಮ ಮನೇಲಿ ಸ್ವಲ್ಪ ಜಾಸ್ತಿನೇ ತರಕಾರಿ ತಿಂತೀವಿ. ಈ ಥರ ಪಲ್ಯಗಳು ಎಲ್ಲ ಮಾಡಿದಾಗ ಶ್ರಾವಣಿಗೂ ತುಂಬ ಇಷ್ಟ ಆಗುತ್ತೆ, ರಾಗುಗೂ ಇಷ್ಟ ಆಗುತ್ತೆ. ಹಾಗಾಗಿ ಬೆಂಡೆಕಾಯಿ ಪಲ್ಯ ಅಂದರೆ ಸಾಂಬಾರಿಗಿಂತ ಈ ಥರ ಪಲ್ಯ ಮಾಡೋದ್ರಿಂದ ಅವರು ಜಾ ಸ್ವಲ್ಪ ಜಾಸ್ತಿ ತಿಂತಾರೆ ಅಂತಲೇ ಹೇಳ್ಬೋದು. ಹಾಗಾಗಿ ನಾನು ಜಾಸ್ತಿ ಪಲ್ಯ ಚಪಾತಿನೇ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ಎಲ್ಲಾದರೂ ನನಗೆ ಅಡುಗೆ ಮಾಡೋಕ್ಕೆ ಇಂಟ್ರೆಸ್ಟ್ ಇಲ್ಲ ಅಂದಾಗ ಮಾತ್ರ ಬೇಳೆ ಸಾಂಬಾರು, ಅದಕ್ಕೆ ಎಲ್ಲ ಥರದ ತರಕಾರಿ ಹಾಕಿ ಮಾಡುವಂಥದ್ದು. ಇವಾಗ ಚಪಾತಿನೂ ಕೂಡ ಮಾಡಿಕೊಂಡು ಇವಾಗ ನಾನು ಊಟ ಮಧ್ಯಾಹ್ನ ಊಟಕ್ಕೆ ಅಂತೇಳಿ ಮಾಡ್ಕೊತಾ ಇದ್ದೀನಿ. ಇದೇ ಪಲ್ಯ ಸ್ವಲ್ಪ ಸಾಕಾಗುತ್ತೆ. ಅದ್ರ ಜೊತೆಗೆ ನಾನು ರಾತ್ರಿಗೆ ಒಂದು ಸ್ವಲ್ಪ ಎಗ್ ಬುರ್ಜಿನ ಮಾಡಿಕೊಂಡ್ರೆ ಸಾಕು ಅಂತೇಳಿ. ಇವಾಗ ನಮ್ಮ ಮನೇಲಿ ಯಾವಾಗಲೂ ಸೌತೆಕಾಯಿ ಇರಲೇಬೇಕು, ಯಾವುದೇ ಊಟ ಆದ್ರೂ ಅಷ್ಟೇ.
ಸೌತೆಕಾಯಿ ಇಲ್ದೇ ಊಟನೇ ಮಾಡೋದಿಲ್ಲ ಒಂದೊಂದ್ಸಲ ಅನ್ನಿಸುತ್ತೆ, ಏನೋ ಒಂಥರ ಮಿಸ್ ಮಾಡ್ಕೊಂಡಂಗೆ ಆಗುತ್ತೆ ಸೌತೆಕಾಯಿ ಇಲ್ಲದೆ ಇರೋ ದಿವಸ. ಹಾಗಾಗಿ ಸೌತೆಕಾಯಿ ಕೂಡ ಹಾಕ್ಕೊಂಡು ನಾನು ಇವತ್ತು ಊಟನ ಮಾಡ್ಕೊತೀನಿ. ಹಾಗೆ ಸಾಯಂಕಾಲ ಅಂದರೆ ಮಧ್ಯ ಶ್ರಾವಣ್ಯ ಬಂದಮೇಲೆ ಸಾಯಂಕಾಲಕ್ಕೆ ಹಾಲು ಕೂಡ ಕಾಯಿಸ್ಕೊಡ್ತಾ ಇದ್ದೀನಿ ಶ್ರಾವಣ್ಯಂಗೆ. ಹಾಗೆ ರಾಘುಗೆ ಟೀ ಬೇಕಂತೆ, ಟೀ ಕೂಡ ಮಾಡ್ತಾಯಿದ್ದೀನಿ. ಹಾಗೆ ಸಕ್ಕರೆ ಡಬ್ಬ ಕೂಡ ಖಾಲಿಯಾಗಿತ್ತು, ಅದನ್ನು ಕೂಡ ವಾಶ್ ಮಾಡಿ ಒಣಗಿಸ್ಕೊಂಡಿದ್ದೆ. ನಮ್ಮನೇಲಿ ಸ್ವಲ್ಪ ಕಪ್ಪು ಇರುವೆ ಅಂತರ ಕಪ್ಪು ಇರುವೆನೇ ಜಾಸ್ತಿ ಇದೆ. ಹಾಗಾಗಿ ನಾನು ಸಕ್ಕರೆಗೆ ಈ ಥರ ಫಿಲ್ ಮಾಡಬೇಕಾದ್ರೇ ಒಂದು ಸ್ವಲ್ಪ ಲವಂಗನ ಹಾಕ್ಕೊತೀನಿ. ಆವಾಗ ಅದು ಕಪ್ಪಿರುವೆನೇ ಆಗಿರ್ಬೋದು, ಕೆಂಚಿರುವೆನೇ ಆಗಿರ್ಬೋದು, ಏನೂ ಕೂಡ ಅದಕ್ಕೆ ಹೋಗೋದಿಲ್ಲ. ಹಾಗಾಗಿ ಈ ಥರ ಸ್ಟೋರ್ ಮಾಡಬೇಕಾದ್ರೆ ಒಂದು ಎರಡು ಮೂರು ಲವಂಗ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ ಸಕ್ಕರೆಗೆ ಅಂತಲೇ ಹೇಳ್ಬೋದು. ನೀನು ಇದು ಶುಕ್ರವಾರದ ವಿಡಿಯೋ. ಶ್ರಾವಣ್ಯಂಗೆ ಒನ್ ಅವರ್ ಅಷ್ಟೇ ಫಂಕ್ಷನ್ ಇದ್ದಿದ್ದು, ಹಾಗಾಗಿ ರಾಘು ಊರಿಗೆ ಹೋಗೋಣ ಅಂತೇಳಿ ಊರಿಗೆ ಹೋಗ್ತಾ ಇದ್ದೀವಿ. ಹಾಗೆ ಪೆಟ್ರೋಲ್ ಕೂಡ ಹಾಕಿಸ್ಕೊತಾ ಇದ್ರು. ನಾನು ಕೂಡ ಗಾಡಿ ಓಡಿಸ್ತೀನಿ, ಬಟ್ ಪೆಟ್ರೋಲ್ ರೇಟ್ ಎಷ್ಟು ಅನ್ನೋದೇ ಗೊತ್ತಿರಲ್ಲ ನನಗೆ. ನಾನು ಪೆಟ್ರೋಲ್ ಬಂಕಿಗೆ ಹೋಗೆಲ್ಲ ಪೆಟ್ರೋಲ್ ಹಾಕಿಸ್ಕೊಳ್ಳಲ್ಲ. ಶ್ರಾವಣ್ಯಂಗೆ ಫುಲ್ ಮುಖ ಎಲ್ಲ ಊದ್ಕೊಬಿಟ್ಟಿದ್ದಾಳೆ. ಅವಳಿಗೆ ಹೊರಗಡೆ ಹೋಗ್ತಿದ್ದೀವಿ ಅಂತಂದರೆ ಹೋಟ್ಲಲ್ಲಿ ತಿಂಡಿ ಕೊಡಿಸಿದ್ರೆ ಅವಳಿಗೆ ಹ್ಯಾಪಿ, ಇಲ್ಲ ಮನೇಲೇ ಮಾಡ್ತೀನಿ ಅಂತಂದರೆ ಅವಳಿಗೆ ಬೇಜಾರು. ಹಾಗಾಗಿ ಸುಮ್ಮನೆ ರೇಗಿಸ್ತಾ ಇದೆ, ಏನು ತಿಂತೀಯಾ ಅಂತ ಅವಳೇ ಕೇಳ್ತಿರ್ತಾಳೆ, ಅಪ್ಪ ನಾವು ಹೋಟ್ಲಿಗೆ ಹೋಗೋಣ ಹೋಟ್ಲಿಗೆ ಹೋಗೋಣ ಅಂತೇಳಿ. ಅವಳಿಗೆ ಹೊರಗಡೆ ಹೋಗ್ತಿದ್ದೀವಿ ಅಂದರೆ ತ ಸಾಕು ಹೋಟ್ಲು ಅನ್ನೋದೇ ನೆನಪಾಗೋದು. ಹಾಗಾಗಿ ಇವತ್ತು ಒಂದು ಹೋಟ್ಲಿಗೆ ಹೋಗೋಣ ಅಂತೇಳಿ ಹೋಗ್ತಾ ಇದ್ದೀವಿ. ನಾರ್ಮಲಾಗಿ ನಾವು ಈ ರುಚಿ ಮನೇಲೇ ಊಟ ಮಾಡೋದು, ಅಂದರೆ ಊರಿಗೆ ಹೋಗ್ಬೇಕಾದ್ರೆ ತಿಂಡಿ ತಿನ್ನುವಂಥದ್ದು. ಇವಾಗ ನಮ್ಮ ರೋಡು ಅಂದರೆ ಕೆ ಆರ್ ಪೇಟೆಗೆ ಹೋಗೋ ರೋಡಲ್ಲೇ ಎರಡು ಹೋಟೆಲು ಓಪನ್ ಆಗಿದೆ. ಅದರಲ್ಲಿ ಒಂದು ಹೋಟೆಲ್ಗೆ ಹೋಗೋಣ ಅಂತೇಳಿ ಇವತ್ತು ಹೋಗ್ತಾ ಇದ್ದೀವಿ. ಅದು ಎರಡು ಕೂಡ ಪುನೀತ್ ರಾಜ್ಕುಮಾರ್ ಹೆಸರಿರುವಂಥದ್ದು. ಒಂದು ಗಂಧದ ಗಂಧದ ಗುಡಿ, ಒಂದು ಪುನೀತ್ ರಾಜ್ಕುಮಾರ್ ಅಂತಲೇ ಇದೆ. ನಾವಿವತ್ತು ಗಂಧದ ಗುಡಿಗೆ ಅಂತೇಳಿ ಬಂದಿದ್ವಿ. ಇದೇ ಫಸ್ಟ್ ಟೈಮ್. ಅಂದರೆ ನಾವು ಈ ರೋಡಲ್ಲಿ ಓಡಾಡಬೇಕಾದ್ರೆ ಸುಮಾರು ದಿವಸದಿಂದ ಅನ್ಕೊತಾ ಇದ್ವಿ ಇಲ್ಲೊಂದು ದಿವಸ ಬರಬೇಕು ಅಂತೇಳಿ. ಹಾಗಾಗಿ ಇವತ್ತು ಇಲ್ಲಿಗೆ ಬಂದ್ವಿ. ಹೋಟೆಲ್ ಅಂದರೆ ಗಂಧದ ಗುಡಿ ಟೀಮಲ್ಲೇ ಇದೆ. ಅಂದರೆ ಅದ್ರ ಆ ಫಿಲಮಲ್ಲಿ ಕಾಡು ಮತ್ತು ಹುಲಿ, ಸಿಂಹ, ಚಿರತೆ ಆ ಥರದ್ದೆಲ್ಲ ಒಂದು ಪೋಸ್ಟರ್ನ ಹಾಕಿ, ಹಾಗೆ ಪುನೀತ್ ರಾಜ್ಕುಮಾರ್ದು ಕೂಡ ಒಂದು ಸ್ಟ್ಯಾಚು ಕೂಡ ಹಾಕಿದ್ರು. ಮತ್ತು ಇದು ಗ್ಲಾಸ್ ಹೌಸ್ ಥರ ಸುತ್ತ ಗ್ಲಾಸ್ ಇದೆ, ಮೇಲ್ಗಡೆ ಮಾತ್ರ ಹಂಚು ಅನ್ನೋ ಥರ ಹೊರಗಡೆ ಕಾಣಿಸುತ್ತೆ. ಒಳಗಡೆಗೆ ಎಂಟ್ರಿ ಆಗ್ತಿದ್ದಂಗೆ ಏನೋ ಒಂಥರ ಫಾರೆಸ್ಟ್ಗೆ ಎಂಟ್ರಿ ಆಗಿದ್ದೀವೇನೋ ಅನ್ನೋ ಥರ ಫೀಲ್ ಇತ್ತು. ಹೋದ ತಕ್ಷಣ ಒಂದು ಹೆಬ್ಬಾವು ಕಾಣೋ ಥರನೇ ಕಾಣ್ತಾ ಇತ್ತು. ಮತ್ತು ಅಲ್ಲಲ್ಲಿ ಕೋತಿಗಳು ಮತ್ತು ಪಕ್ಷಿಗಳ ಸೌಂಡು ಆ ಥರದ್ದೆಲ್ಲ ಫಿಕ್ಸ್ ಮಾಡಿದರು. ನ್ಯಾಚುರಲ್ಲಾಗಿ ಇರಲಿಲ್ಲ, ಬಟ್ ಅದೇ ಥರ ಪಕ್ಷಿಗಳ ಸೌಂಡ್ ಆಗಿರ್ಬೋದು, ಪಕ್ಷಿದು ಗೂಡು ಮತ್ತು ಅದೇ ಕೋತಿಗಳು ಆ ಥರದ್ದೆಲ್ಲ ಸುಮಾರು ಅಲ್ಲಲ್ಲಲ್ಲೇ ಇಟ್ಟಿದ್ರು. ತುಂಬ ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು. ಏನೋ ಒಂಥರ ನೇಚರ್ ಮಧ್ಯೆನೇ ಊಟ ಮಾಡ್ತಿದ್ದೀವಿ ಅನ್ನೋ ಥರ. ಅದೇ ಥರ ಚೇರು ಟೇಬಲ್ಸು ಎಲ್ಲ ಒಂಥರ ಬಿದ್ರಿಂದ ಮಾಡಿರುವಂಥದ್ದು. ಅದು ಏನೋ ಒಂಥರ ಕ್ಯೂಟಾಗಿತ್ತು. ಮತ್ತು ಟಿಶ್ಯೂ ಇಡೋಕ್ಕೆ ಒಂದು ಹೋಲ್ಡ್ ಇಟ್ಟಿದ್ದು, ಅದು ಕೂಡ ಬಿದಿರುಯಿಂದ ಮಾಡಿರೋ ಕಪ್ಪು, ಕಾಫಿ ಮಗ್ ಥರ ಇತ್ತು. ಹಾಗೆ ವಾಟ್ರ್ ಬಾಟಲು ಕೂಡ ಅಷ್ಟೇ ತುಂಬ ಚೆನ್ನಾಗಿತ್ತು. ಇದಕ್ಕೆ ಮೂವತ್ತ ಐದು ರೂಪಾಯಿ ಅಂತ ಹಾಕಿದ್ರು, ಬಟ್ ಒಂದು ಐದು ರೂಪಾಯಿನ ಕಡಿಮೆ ತಗೊಂಡ್ರು ಅಂತ ಅನಿಸುತ್ತೆ, ತರ್ಟಿ. ಹಾಗಾಗಿ ಇದು ಬಾಟ್ಲು ಕೂಡ ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು. ಹಾಗೆ ರಾಘು ಯಾವಾಗಲೂ ಯಾವ ಹೋಟ್ಲಿಗೆ ಹೋದ್ರೂ ಅವ್ರು ಇಡ್ಲಿ ಸಾಂಬಾರು ಒಂದೇ ತಗೊಳ್ಳೋದು, ನಾವು ಮಾತ್ರ ದೋಸೆ ತಗೊಳ್ಳೋಣ ಅಂತೇಳಿ. ಶ್ರಾವಣಿನೂ ಆಲ್ಮೋಸ್ಟ್ ಇಡ್ಲಿನೇ ತೊಗೊತಾಳೆ, ನಾನು ದೋಸೆ. ಅದರಲ್ಲಿ ಶ್ರಾವಣಿ ಇವತ್ತು ಒಂದು ಉದ್ದಿನ ವಡೆ ತಗೊಂಡಿದ್ಲು, ನಾನು ಒಂದು ನಾನೊಂದು ಶ್ರಾವಣಿ ಒಂದು. ಟೇಸ್ಟ್ ವೈಸು ಚೆನ್ನಾಗಿತ್ತು ಉದ್ದಿನ ವಡೆ. ರಾಘುಗೂ ಇಡ್ಲಿ ಇಷ್ಟ ಆಗ್ತಂತೆ. ಅದ್ರ ಜೊತೆ ನಾನು ಮೈಸೂರು ಮಸಾಲೆ ದೋಸೆನ ತಗೊಂಡಿದ್ದೆ. ಈ ಥರ ಕಟ್ ಮಾಡಿ ಕೊಟ್ಟಿದ್ರು. ಹಾಗೆ ಶ್ರಾವಣ್ಯ ಆನಿಯನ್ ದೋಸೆನ ತಗೊಂಡಿದ್ಲು, ಅವಳಿಗೇನು ಅಷ್ಟು ಇಷ್ಟ ಆಗಲಿಲ್ಲ. ಇಬ್ಬರು ಎಕ್ಸ್ಚೇಂಜ್ ಮಾಡ್ಕೊಂಡು ಹೆಂಗೋ ತಿಂದು ಬಂದ್ವಿ. ಲಾಸ್ಟಿಗೆ ಒಂದು ಕೇಸರಿ ಭಾತ್ನ ತೊಗೊಂಡ್ವಿ. ಫುಡ್ ಬಗ್ಗೆ ಹೇಳಬೇಕಂದ್ರೆ ಓಕೆ, ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು. ಸ್ವಲ್ಪ ಕಾಸ್ಟ್ಲಿ ಆಯಿತು ಅಂತಲೇ ಹೇಳಿಸ್ ಅನ್ನಿಸ್ತಾಯಿತ್ತು. ನಮ್ಮ ನಾರ್ಮಲ್ ಹೋಟ್ಲಿಗೂ ಎಲ್ಗೂ ಸ್ವಲ್ಪ ಕಾಸ್ಟ್ಲಿ ಆಯಿತು ಅಂತಲೇ ಅನ್ನಿಸ್ತಾಯಿತ್ತು. ಹಾಗೆ ತಿಂಡಿ ಎಲ್ಲ ಮುಗಿಸ್ಕೊಂಡು ಶ್ರಾವಣ್ಯಲ್ಲಿ ಮಕ್ಕಳು ಆಟ ಆಡೋದಿಕ್ಕೂ ಅಂತಲೇ ಒಂದೆರಡು ಗೇ ಇದಿದೆ ಆಟ ಆಡೋದಕ್ಕೆ, ಒಂದು ಜೋಕಾಲೆ ಒಂದು ಜಾರು ಬಂಡೆ ಇತ್ತು.
ಬಾ ಹೋಗೋಣ,
ಹಾಗೆ ಅವಳು ಫಾಸ್ಟಾಗಿ ತಿಂಡಿ ತಿಂದು ಆಟ ಆಡೋದಕ್ಕೆ ಅಂತಲೇ ಬೇಗ ಬಂದಿದ್ಲು.
ಬಾ ಹೋಗೋಣ.
ಹಾಗೆ ಇದೇ ಮೇನ್ ಅಟ್ರಾಕ್ಷನು. ಇದು ರೋಡ್ ಸೈಡ್ ಇರೋದ್ರಿಂದ ಆಲ್ಮೋಸ್ಟ್ ಎಲ್ಲರಿಗೂ ಗಮನ ಸೆಳೆಯುವಂಥದ್ದೇ ಇದು. ಇಲ್ಲೂ ಒಂದು ಪುನೀತ್ ರಾಜ್ಕುಮಾರು ಮತ್ತು ಆನೆ, ಗಂಧದ ಗುಡಿ ಅನ್ನೋದು ಒಂದು ಎಷ್ಟು ಚೆನ್ನಾಗಿ ಮಾಡಿದ್ರು ಅಂದರೆ ಅಲ್ಲಲ್ಲೇ ಕೊಕ್ಕರೆಗಳು ಮತ್ತು ಜಿಂಕೆ ಈ ಥರದ್ದೆಲ್ಲ ಸ್ಟ್ಯಾಚುನ ಹೆಕ್ಕಿದ್ರು. ಹಾಗೆ ಮೂವತ್ತೈದು ರೂಪಾಯಿ ಕೊಟ್ಟಿದ್ವಲ್ಲ ಅಂತ ನಾನು ಬಾಟ್ಲನ್ನು ಕೂಡ ಎತ್ಕೊಬಂದ್ವಿ. ನೀರೇನು ಅಷ್ಟು ಖಾಲಿಯಾಗಿರಲಿಲ್ಲ, ನೀರಿತ್ತಲ್ವ ಅಂತೇಳಿ ಬಾಟ್ಲನ್ನ ಎತ್ಕೊಂಡು ಬಂದೆ. ಹಾಗೆ ಇನ್ನೊಂದು ಹೋಟೆಲು ಇದೇನೆ, ಅದ್ರ ಸ್ವಲ್ಪ ಒಂದು ಅರ್ಧ ಕಿಲೋಮೀಟ್ರು ಆಗಲ್ಲ ಆ ಗ್ಯಾಪಲ್ಲೇ ಇರುವಂಥದ್ದು. ಆಲ್ಮೋಸ್ಟ್ ಇದು ಒಬ್ರದೇ ಅಂತ ಅನಿಸುತ್ತೆ ನನಗೆ, ಯಾಕಂದರೆ ಎರಡೂ ಪುನೀತ್ ರಾಜ್ಕುಮಾರ್ ಹೆಸರೇನೆ, ಮತ್ತು ಅಲ್ಲಿ ಯಾವ ಥರ ಇದೆ ಇಲ್ಲೂ ಅದೇ ಥರ ಸ್ವಲ್ಪ ಎತ್ತು ಆ ಥರದ್ದಿತ್ತು. ಹಾಗಾಗಿ ಇದು ಅವ್ರದ್ದೇ ಅಂತ ಅನ್ಸ್ಕೊಂತ. ನೀನು ಮನೆಗೆ ಬಂದು ಒಂದು ಪ್ಲಾಜಾ ಪ್ಯಾಂಟ್ ಹೊಲಿಬೇಕಿತ್ತು, ಹಾಗಾಗಿ ಅದನ್ನು ಕಟ್ ಮಾಡ್ಕೊಳ್ಳೋಣ ಅಂತೇಳಿ ಕಟ್ ಮಾಡ್ಕೊತಾ ಇದ್ದೆ. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಯಿತು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ, ಹಾಗೆ ನಿಮ್ಮ ಫ್ರೆಂಡ್ ಅಥವಾ ಫ್ಯಾಮಿಲಿಯವ್ರಿಗೂ ಕೂಡ ಶೇರ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Thank you.